ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವರಾಜ್ ಕಾವ್ಯ ರೂಮ್ನ ಬಾಗ್ಲಾಗ್ತಾ ಇರ್ತಾನೆ. ಅದನ್ನ ನೋಡಿ ಕಲ್ಯಾಣ್, ಏನಣ್ಣ ಬಾಗ್ಲಾಗ್ತಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಯಾರ್ ನೋಡ್ಬಾರ್ದು ಅನ್ಕೊಂಡಿದ್ನೋ ಅವನೇ ನೋಡ್ಬಿಟ್ಟ, ಈಗ ಇದನ್ನೆಲ್ಲ ಮನೇಲೆಲ್ಲ ಟಾಮ್ ಟಾಮ್ ಮಾಡ್ತಾನೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಯಾಕಣ್ಣ ಹಾಗ್ ಬರ್ತಾ ಇದ್ಯಾ, ಏನಾದ್ರೂ ಆಯ್ತಾ ಅಂತ ಹೇಳ್ತಾ ಇರ್ತಾನೆ. ಸದ್ಯಕ್ಕೇನೂ ಆಗಿಲ್ಲ, ನೀನ್ ಇದನ್ನೆಲ್ಲ ಹೋಗಿ ಮತ್ತೆ ಅಲ್ಲಿ ಏನು ಹೇಳ್ಬೇಡ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ರಾಜ್ ರೆಡಿ ಆಗ್ತಾ ಇರ್ತಾನೆ ಆಫೀಸ್ಗೆ ಹೋಗೋದಿಕ್ಕೆ. ಅದೇ ಟೈಮಲ್ಲಿ ಪೊಲೀಸವ್ರು ಕಾಲ್ ಮಾಡ್ತಾರೆ. ಸ್ವಪ್ನನ್ ಬಗ್ಗೆ ವಿಚಾರ ಗೊತ್ತಾಗುತ್ತೆ ಸ್ವರಾಜ್ಗೆ, ಇಲ್ಲಿ ಈ ತರ ಸಿಕ್ಕಿದಾಳೆ ಅಂತ. ಸರಿ ನಾನು ಬರ್ತೀನಿ, ನೀವು ಹೊರಡಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಈ ಕಡೆ ರಾಜ್ ಮನೇಲೆಲ್ಲ ಬಂದು ಕಳಾವತಿ ಕಳಾವತಿ ಅಂತ ಕೂಗ್ತಾ ಇರ್ತಾನೆ. ಅಲ್ಲಿ ಇರೋರೆಲ್ಲ ಕೇಳ್ತಾರೆ, ಯಾಕಪ್ಪ ಈಗ ಕರೀತಿದ್ಯಾ ಅಂತ. ಅಪರ್ಣಾನು ಕೇಳ್ತಾಳೆ, ಯಾಕ್ ರಾಜ್ ಈಗ ಕರೀತಿದ್ಯಾ, ಏನ್ ಬೇಕಿತ್ತು ಅಂತ ಕೇಳ್ತಾ ಇರ್ತಾಳೆ. ಇರಾಮ ಸ್ವಲ್ಪ ನಾನು ಮಾತಾಡ್ಬೇಕು ಅಂತ ಹೇಳ್ತಾನೆ. ಜೋರಾಗಿ ಕರೀತಾ ಇರ್ತಾನೆ ಕಳಾವತಿ ಅಂತ. ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ. ಯಾಕೇನಾಯ್ತು ಅಂದ್ಕೊಂಡ್ ಬರ್ತಾ ಇರ್ತಾಳೆ ಕಾವ್ಯ. ಅವಾಗ ರಾಜ್ ಹೇಳ್ತಾನೆ, ಮೊನ್ನೆ ರಾತ್ರಿ ನೀನು ಮುಸ್ಕಾಕೊಂಡು ಎಲ್ಲಿಗೆ ಹೋಗಿದ್ದೆ ಹೇಳು ಅಂತ ಹೇಳ್ತಾ ಇರ್ತಾನೆ. ಇವಾಗ ಅದೆಲ್ಲ ಯಾಕೆ ರಾಜ್, ಬಿಟ್ಟಾಕು ವಿಚಾರ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅಜ್ಜಿ ನೀವು ಸುಮ್ಮನೆ ಇರಿ, ಇಷ್ಟ ದಿವಸ ನಿಮ್ಮ ಮಾತು ಕೇಳಿ ಕೇಳಿ ನಿಮ್ಮ ಮಾತು ಕೇಳಿನೇ ನಾನು ಸುಮ್ಮನೆ ಇಷ್ಟ ದಿವಸ ಏನು ಕೇಳ್ದಿರಾ ಇದ್ದಿದ್ದು, ಈಗ ಸ್ವಲ್ಪ ಸುಮ್ಮನೆ ಇರಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಕೇಳ್ತಾನೆ ರಾಜ್ ಕಾವ್ಯಂಗೆ, ಮೊನ್ನೆ ಎಲ್ಲೋಗಿದ್ದ ಮರ್ಯಾದೆಯಿಂದ ಹೇಳು, ಏನ್ ನೀನು ಇಲ್ಲಿ ಆಟ ಆಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾನೆ. ಅವಾಗ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ, ಮತ್ತೆ ಇವಳು ಕೊಟ್ಟಿದ್ ಮೊನ್ನೆ ತಾನೇ ಮದ್ವೆ ನನ್ನಿಂದ ಆಗಿದೆ ಅಂತ ಹೇಳಿದಾಳೆ, ಮತ್ತೀಗ ನಾನ್ ಕಳಿಸ್ದೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾಳ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಪರ್ಣ ಕೇಳ್ತಾಳೆ, ಅಷ್ಟೊತ್ತಲ್ಲಿ ಎಲ್ಲಿಗೆ ಹೋಗಿದ್ದೆ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ಈ ಮನೇನ ಉಳಿಸ್ಬೇಕಂತಿದ್ಯಾ ಅಥವಾ ರೋಡಿಗೆ ಎಳಿಬೇಕಂತ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಕಾವ್ಯ ಹೇಳ್ತಾಳೆ, ನನ್ನ ಕ್ಷಮಿಸಿ, ನಾನೇನು ಬೇಕು ಅಂತ ಹೋಗಿಲ್ಲ, ನನಗೆ ಹೋಗ್ಬೇಕನ್ನೋ ಅನಿವಾರ್ಯ ಇತ್ತು, ಹಾಗಾಗಿ ಹೋಗಿದ್ದೆ ಅಂತ ಹೇಳ್ತಾ ಇರ್ತಾಳೆ. ರಾಜ್, ನೀನ್ ಫಸ್ಟ್ ಏಂತಕ್ಕೆ ಹೋಗಿದ್ದೆ ಆ ವಿಚಾರನ ಹೇಳು, ಆಮೇಲೆ ನೀನ್ ಸಮಜಾಯಿಷಿ ಕೊಡು ಅಂತ ಹೇಳ್ತಾ ಇರ್ತಾನೆ. ಹೌದು, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ಅಂತ ಹೇಳ್ತಾಳೆ ಕಾವ್ಯ. ಅಪರ್ಣಾಗೆ ಅವ್ರ ಮನೇಲಿರೋರೆಲ್ಲರಿಗೂ ಶಾಕ್ ಆಗುತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಅವ್ರ ಅಕ್ಕ ಕಾಣೆ ಆಗಿದ್ದಾಳೆ ಅಂತ, ಅದು ನನ್ನ ಹೆಸರು ಹೇಳಿ ಈ ಮನೆ ಹೆಸರು ಹೇಳಿ ಅವಳು ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಅವಾಗ ಅಪರ್ಣ ಹೇಳ್ತಾಳೆ, ಯಾಕಮ್ಮ ಏನಾಗಿದೆ ನಿನ್ಗೆ, ಅವಳು ನಮ್ಮ ಮಾನ, ನಿಮ್ಮಕ್ಕ ನಮ್ಮ ಮನೆ ಹೆಸರು ಎಲ್ಲಾನು ತೆಗ್ದ್ಬಿಟ್ಟು ಹೋಗಿದ್ದಾಳೆ, ಅವಳ ಜಾಗಕ್ಕೆ ನೀನ್ ಬಂದು ಈಗ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಸಾಕು ನೀನ್ ಮಾಡಿದ್ದು ನಿಲ್ಸು ಅಂತ ಹೇಳ್ತಾ ಇರ್ತಾನೆ ರಾಜ್ ಅವಳು ಸಮಜಾಯಿಷಿ ಕೊಡ್ಬೇಕಾದ್ರೆ. ಆಗ ಅವ್ರ ತಾತ ಹೇಳ್ತಾರೆ, ಯಾಕಮ್ಮ ನೀನ್ ತುಂಬಾ ಒಳ್ಳೆ ಹುಡುಗಿ ಅಲ್ವಾ, ಅಷ್ಟೊತ್ತಲ್ಲಿ ಹೋಗೋ ಅಂಥದ್ದು ಏನಾಗಿತ್ತು, ಇಲ್ಲೇ ಇರೋರು ಯಾರಿಗನ್ನು ಹೇಳಿದ್ರೆ ಅವ್ರು ನಿನಗ್. ಅವಾಗ ಅವ್ರ ಅಜ್ಜಿ ಹೇಳ್ತಾರೆ, ಕಾವ್ಯ, ಇದು ನೀನ್ ಮಾಡಿರೋ ತಪ್ಪು. ಈ ಮನೆ ಹೆಸ್ರನ್ನ ಉಳಿಸ್ಬೇಕಮ್ಮ ನಿನ್ ಸೊಸೆಯಾಗಿ. ಅಷ್ಟೊತ್ತಲ್ಲೆಲ್ಲ ಹೋಗೋ ಅಂತ ಅವಶ್ಯಕತೆ ಏನಿತ್ತು? ಯಾರಿಗೋ ಒಬ್ರಿಗೆ ಹೇಳ್ಬೋದಾಗಿತ್ತಲ್ವ, ಅಥವಾ ನನ್ನನ್ನಾದ್ರೂ ಕರೆದಿದ್ರೆ ನಾನಾದ್ರೂ ಬರ್ತಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಅಪರ್ಣಗೆ ಕೋಪ ಬಂದು, ಅತ್ತೆ ನೋಡ್ದ ಕೇಳಿಸ್ಕೊಂಡ, ಇಷ್ಟ್ ದಿವಸ ನಿನ್ನ ಅವರು ಒಳ್ಳೆಯವರು ಒಳ್ಳೆಯವರು ಅಂತ ಅನ್ಕೊಂತ ಇದ್ರು, ಇವಾಗ ನಿನ್ ಬಂಡವಾಳ ಗೊತ್ತಾಯ್ತಾ ಅವ್ರಿಬ್ರಿಗೆ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅದಕ್ಕೆ ನನ್ನ ಕ್ಷಮಿಸಿ ಅಜ್ಜಿ, ನಾನು ಬೇಕು ಅಂತ ಹೋಗ್ಲಿಲ್ಲ. ಇಲ್ಲಿ ಯಾರು ನನಗೆ ಮಾತಾಡೋದೇ ಇಲ್ಲ, ಇನ್ನ ನನಗೆ ಸಹಾಯ ಮಾಡಿ ಅಂದ್ರೆ ಯಾರು ಮಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ರಾಜ್ ಹೇಳ್ತಾನೆ, ಅವಳು ಎಲ್ಲಿದ್ದಾಳೆ ಅನ್ನೋದು ವಿಚಾರ ನನಗೆ ಗೊತ್ತಾಗಿದೆ, ನಾನು ಹೋಗ್ತಾ ಇದ್ದೀನಿ ಈಗ. ಎಲ್ಲ ಅವಳು ಬಂದ್ಮೇಲೆ ನಿನ್ ನಿಜ ಸ್ವರೂಪ, ನಿಮ್ಮ ಮನೇಲಿ ಏನೇನ್ ಡ್ರಾಮಾಗಳಾಡಿದ್ರಿ, ಅವಳೇನ್ ಮಾಡಿದ್ಲು, ಅವಳಾಗ ಅವಳೇ ಹೋದ್ಲಾ ಅಥವಾ ನೀನೇ ಅವಳನ್ನ ಕಳಿಸ್ತಾ ಅನ್ನೋ ವಿಚಾರ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಅವಾಗ ಕಾವ್ಯಂಗೆ ಅಕ್ಕ ಸಿಕ್ಕಿದಾಳ, ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಚೆನ್ನಾಗಿದ್ದಾಳ ಅಂತ ಅಂತ ಹೇಳ್ತಾ ಇರ್ತಾಳೆ. ಅದನ್ನ ಸಾಕು ನೀನು ಸಿಗ್ಲಿ ಅವಳಿಗಿದೆ, ಆಮೇಲೆ ನಿನಿಗೂ ಅವಳಿಗೂ ಇಬ್ರಿಗೂ ಸೇರಿ ಇದೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಈಗ ಅದನ್ನೇ ಇವಾಗ ಪೊಲೀಸವರು ಕರ್ದಿದ್ದಾರೆ, ಬನ್ನಿ ಸಿಕ್ಕಿದಾಳೆ, ಕರ್ಕೊಂಡ್ ಬರೋಣ ಅಂತ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನಾನು ಬರ್ತೀನ್ರಿ ಅಂತ ಹೇಳ್ತಾಳೆ ಕಾವ್ಯ. ಬೇಡ, ನಾನೇ ಹೋಗ್ತೀನಿ, ನಾನೇ ಕರ್ಕೊಂಡ್ ಬರ್ತೀನಿ, ಆಮೇಲೆ ನಿಮಗೆ ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಇದೆ, ಯಾರ್ಯಾರಿಗೆ ಏನೇನ್ ಬುದ್ಧಿ ಕಲಿಸ್ಬೇಕೋ ಎಲ್ಲ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾನೆ ರಾಜ್. ಈ ಕಡೆ ಕಲ್ಯಾಣ್ ಕನಕಗೆ ಕಾಲ್ ಮಾಡಿರ್ತಾನೆ. ಕನಕ ಕಾಲ್ ಮಾಡ್ತಾನೆ, ಹೇಳಿ ಕಾವ್ಯವರೇ, ಮತ್ತೆ ನಮ್ಮ ಮಗಳು ಜೀವನ ಏನಾಯ್ತು, ಮತ್ತೆ ಅಲ್ಲಿ ಏನಾದ್ರೂ ಜಗಳಗಳು ತೆಗಿತಿದ್ದಾರಾ, ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಾ ಅಂತ ಹೇಳ್ತಾ ಇರ್ತಾಳೆ ಕನಕ. ಫಸ್ಟು ನಾನು ಹೇಳೋದ್ನ ಕೇಳಿಸ್ಕೊಳ್ಳಿ ಆಂಟಿ ಅಂತ ಹೇಳ್ತಾನೆ ಕಲ್ಯಾಣ್. ಹಾ ಹೇಳಿ ಅಪ್ಪ ಅಂತ ಹೇಳ್ತಾಳೆ. ಈ ತರ ಸ್ವಪ್ನ ಸಿಕ್ಕಿದಾಳಂತೆ ಅಂತ ಹೇಳ್ತಾನೆ ಕಲ್ಯಾಣ್. ಹಾ ಸಿಕ್ಕಿದಾಳ, ಎಲ್ಲಿದ್ದಾಳಂತೆ ಹೇಳಿ ಅವಳಿಗೆ ನಾನು ಫಸ್ಟು 4 ತೆಗ್ದು ಬಿಟ್ಟು ಆಮೇಲೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಲ್ರೆಡಿ ಅಣ್ಣ ಮೂವ್ ಆನ್ ಆಗಿದ್ದಾನೆ ಅವಳು ಕರ್ಕೊಂಡ್ ಬರೋದಿಕ್ಕೆ. ಅವಳೇನಾದ್ರೂ ಅಣ್ಣನ ಕೈಗೆ ತಗ್ಲಾಕೊಂಡ್ರೆ ಇನ್ನ ಬಿಡಲ್ಲ ಅವನು, ಫಸ್ಟೇ ಕೋಪದಲ್ಲಿದ್ದಾನೆ, ನೀವೇ ಹೋಗಿ ನೀವೇ ಫಸ್ಟೇ ಹೋಗಿ ಅವನಿಗಿಂತ ಮುಂಚೆ ಹೋಗಿ ಅವಳನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. Thanks ಅಪ್ಪ ಈ ಥರ ಕಾಲ್ ಮಾಡಿದ್ಕೆ ಅಂತ ಹೇಳ್ತಾಳೆ ಕನಕ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಈ ಕಡೆ ಮೀನಾಕ್ಷಿ ಮಲ್ಕೊಂಡಿರ್ತಾಳೆ. ಇನ್ನೇನು ತೊಂದರೆ ಇಲ್ಲ, ಆರಾಮಾಗಿ ಮಲ್ಕೊಬೋದು ಅಂತ ಮಲ್ಕೊಂಡಿರ್ತಾಳೆ. ಅದೇ ಟೈಮಲ್ಲಿ ಕನಕ ಕಾಲ್ ಮಾಡ್ತಾಳೆ. ಅವಳು ಬೈ ಮಿಸ್ಟೇಕ್ ಆಗಿ ಯಾರ್ದು ಅಂತ ಫೋನ್ ಎತ್ತುತ್ತಾಳೆ. ಕನಕ ಹಿಯರ್ ಅಂತಾಳೆ ಕನಕ. ಇವಳ ಮತ್ತೇನ್ ಗ್ರಾಚಾರ ಕಾಯ್ದಿದ್ಯೋ, ಇವಳ ಫೋನ್ ಬೇರೆ ನಾನು ಎತ್ಬಿಟ್ನಲ್ಲ ಅಂತ ಎತ್ತಿ ಮಾತಾಡ್ತಾ ಇರ್ತಾಳೆ. ಹಾ ಹೇಳು ಕನಕ, ಏನಾಯ್ತು ಅಂತ ಮಾತಾಡ್ತಾಳೆ ಮೀನಾಕ್ಷಿ. ಏನೂ ಇಲ್ಲ ಅಕ್ಕ, ನೀನ್ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ ಕನಕ. ಈಗ ನನಗೆ ಮಾತಾಡೋಕ್ಕೆಲ್ಲ ಟೈಮ್ ಇಲ್ಲ, ನೀನು ಇಷ್ಟು ದಿವಸ ನಾಟಕ ಆಡ್ಸಿದ್ದು ಸಾಕು, ನಾನು ನಾಟಕ ಆಡಿದ್ದು ಸಾಕು, ಎಲ್ಲ ಬಿಟ್ಟಾಕು, ಪ್ರಶಾಂತವಾಗಿರೋಣ, ಬಿಟ್ಬಿಡು, ನಿನ್ನಿಂದ ನನಗೆ ಸ್ವಲ್ಪ ದೂರ ಇರಬೇಕು, ಬಿಟ್ಬಿಡು ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಅಕ್ಕ ಹೇಗಕ್ಕ ಈಗಂದ್ರೆ, ನೀನು ನನಗೆ ಎಷ್ಟೋ ಕಷ್ಟದಲ್ಲಿ ನೆರವಾಗಿದ್ಯಾ, ಈ ಥರ ನಾನು ಕಷ್ಟದಲ್ಲಿದ್ದೀನಿ ಅಂತ ಬಿಟ್ಬಿಡ್ತೀಯಾ ಅಂತ ಹೇಳ್ತಾ ಇರ್ತಾಳೆ ಕನಕ. ಈಗ ಅಂಥದ್ದು ಏನಾಗಿದೆ ಹೇಳು ಅಂತ ಹೇಳ್ತಾ ಇರ್ತಾಳೆ. ಅಕ್ಕ ನಾನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ತಾಳೆ. ಯಾಕೇನಾಯ್ತು ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಅಕ್ಕ ಅಲ್ಲಿ ಬರ್ತೀನಲ್ಲ ಅವಾಗ ಹೇಳ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಅವರಿಬ್ರು ಹೊರಡೋದಿಕ್ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ರಾಜ್ ಅವಳನ್ನ ಹುಡ್ಕೊಂಡ್ ಬರ್ತಾ ಇರ್ತಾನೆ. ಇವತ್ತು ಅವಳು ಸಿಗ್ಲೇಬೇಕು, ಏನಾದ್ರೂ ಒಂದ್ ಗತಿ ಮಾಡ್ಬೇಕು, ಈ ಕಳಾವತಿಗೆ ಫಸ್ಟು ಅವಳ ಬಂಡವಾಳನ ಮನೆಯವ್ರಿಗೆಲ್ಲ ತಿಳಿಸ್ಬೇಕು ಅಂತ ಯೋಚನೆ ಮಾಡ್ಕೊಂಡ್ ಬರ್ತಾ ಇರ್ತಾನೆ. ಈ ಕಡೆ ಕಾವ್ಯನು, ಅಯ್ಯೋ ಅಕ್ಕ ರಾಜ್ ಕೈಗೆ ತಗ್ಲಾಕೊಂಡ್ರೆ ಮತ್ತೆ ಅವಳ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಡ್ತಾನೆ, ಏನಾದ್ರೂ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಕಾರಲ್ಲಿ ಬರ್ತಾ ಇರ್ತಾರೆ. ಆವಾಗ ಕನಕ ಹೇಳ್ತಾಳೆ ಮೀನಾಕ್ಷಿಗೆ, ಈ ತರ ಸ್ವಪ್ನ ಸಿಕ್ಕಿದಾಳಂತೆ, ಒಂದು ಹೋಟೆಲಲ್ಲಿ ಇದ್ದಾಳಂತೆ, ಅವಳನ್ನ ಕರ್ಕೊಂಡ್ ಬರೋಣ, ಇವಾಗ ಏನಾದ್ರೂ ನಮ್ಮ ಮಗಳ ಜೀವನ ಮತ್ತೆ ಹಾಳಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ನಾನು ಅದಕ್ಕೆಲ್ಲ ಬರಲ್ಲ, ನೀನ್ ಹೋಗು ಬೇಕಂದ್ರೆ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಅಕ್ಕ ಕಾಪಾಡಕ್ಕ, ನೀನೇ ಅಲ್ವಾ ಅಕ್ಕ ನನಗೆ ದಿಕ್ಕು ಅಂತ ಹೇಳ್ತಾಳೆ. ಹ್ಞೂ ನಿನಗೆ ಕಷ್ಟಕ್ಕೆ ಮಾತ್ರ ನಾನು ಹಾಕ್ತೀನಿ, ನೀನ್ ಇನ್ನೂ ಹೋಗ್ತಾ ಹೋಗ್ತಾ ತುಂಬಾ ಸುಳ್ಳು ತುಂಬಾ kathegalu ಕಟ್ಟಿಸ್ಬಿಡ್ತೀಯ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಈ ಕಡೆ ರಾಜ್ ಬರ್ತಾ ಇರ್ತಾನೆ. ಅದೇ ಟೈಮಲ್ಲಿ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ಸ್ವಪ್ನ ಎಲ್ಲಿದ್ದಾಳೆ ಅಂತ ಗೊತ್ತಾಗಿದೆ, ಅವಳಿಗೇನು ಇನ್ಫಾರ್ಮ್ ಮಾಡಿಲ್ಲ, ನೀವು ನಾನು ಕಳ್ಸಿರೋ ಲೊಕೇಶನಿಗೆ ಬಂದ್ಬಿಡಿ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ ಪೊಲೀಸವರು. ಈ ಕಡೆ ನಾನು ಬರ್ತಾ ಇದ್ದೀನಿ, ನೀವು ಬರ್ನಿ ಅಂತ ಹೇಳ್ತಾನೆ ರಾಜ್. ಅರ್ಧ ದಾರಿಲಿ ಇದ್ದೀನಿ, ಬರ್ತಾ ಇದ್ದೀನಿ ಅಂತಾನೆ. ಮತ್ತೆ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಹೋಟೆಲ್ ಹತ್ರ ಬರ್ತಾರೆ. ಅವಾಗ ಅದನ್ನ ಕನಕ ನೋಡ್ಬಿಟ್ಟು, ಈ ಹೋಟೆಲಲ್ಲಿ ಇದ್ಯಾ, ನಿನಗೇನೆ ಬಂದಿರೋದು, ನಿನ್ನ ತಂಗಿ ಜೀವನನ ಹಾಳು ಮಾಡ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡಿದ್ಯಾ ಅಂತ ಕೋಪದಲ್ಲಿ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ ಬರೋದ್ನ ನೋಡ್ಬಿಡ್ತಾಳೆ ಮೀನಾಕ್ಷಿ.
ಏ ಹಳಿಯಂದ್ರು ಕಣೆ ಅಂತ ಹೇಳ್ತಾರೆ ಮೀನಾಕ್ಷಿ. ಅದನ್ನ ನೋಡಿ ಅವರಿಬ್ರು ಬೆಚ್ಚ ಬೀಳ್ತಾರೆ. ಅದ್ರ ಜೊತೆ ಪೊಲೀಸವರು ಬಂದಿರ್ತಾರೆ. ಅದು ನೋಡಿ, ಅಕ್ಕ ಒಬ್ರಲ್ಲ ಈಗ ಇಬ್ರು ಬಂದಿದ್ದಾರೆ ಪೊಲೀಸ್ ತರ, ಏನಕ್ಕ ಮಾಡೋದು, ಈಗ ಅವಳನ್ನ ಕರ್ಕೊಂಡ್ ಬರೋಣ ಅಂದ್ರೂ ಆಗ್ತಿಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಭಯ ಪಟ್ಕೊಂಡ್ ಕೂತಿರ್ತಾರೆ. ಈ ಕಡೆ ಸ್ವಪ್ನ, ರಾಹುಲ್ ಏನು ಇಷ್ಟೊತ್ತಾದ್ರೂ ಬಂದಿಲ್ಲ, ಎಲ್ಲೋದ್ರೆ ಅಲ್ಲೇ ಹೋಗ್ಬಿಡ್ತಾನೆ, ನನಗ್ ನೋಡಿದ್ರೆ ಟೆನ್ಷನ್ ಆಗ್ತಿದೆ, ಹೊಟ್ಟೆ ಬೇರೆ ಹಸಿತಿದೆ ತುಂಬಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಬರ್ತಾ ಇರ್ತಾನೆ. ಕಾವ್ಯನು ಸಹ ನಮ್ಮ ಅಕ್ಕನ ಹೇಗಾದ್ರೂ ರಾಜ್ ಕೈಯಿಂದ ತಪ್ಪಿಸ್ಬೇಕು, ಅವಳ ಜೀವನ ಸೇಫ್ ಮಾಡ್ಬೇಕು ಅಂತ ಹೊರಟಿರ್ತಾಳೆ ಆಟೋದಲ್ಲಿ. ಈ ಕಡೆ ಸ್ವಪ್ನ ರಾಹುಲ್ಗೆ ಕಾಲ್ ಮಾಡ್ತಾಳೆ. ಬೇಗ ಬಾ ರಾಹುಲ್, ತುಂಬಾ ಹೊಟ್ಟೆ ಹಸೀತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಬರ್ತಾ ಇದ್ದೀನಿ, ಆಲ್ರೆಡಿ ಹೋಟೆಲ್ ಹತ್ರ ಇದ್ದೀನಿ, ಒಂದು 2 ಮಿನಿಟ್ಸ್ ಅಂತ ಹೇಳ್ತಾನೆ ರಾಹುಲ್. ಈ ಕಡೆ ಸ್ವರಾಜ್ ಮತ್ತೆ ಪೊಲೀಸವರು ಇಬ್ರು ಮಾತಾಡ್ತಾ ಇರೋದ್ನ ರಾಹುಲ್ ನೋಡ್ಬಿಡ್ತಾನೆ. ಓ, ಸ್ವಪ್ನ ಇಲ್ಲಿರೋದ್ ಗೊತ್ತಾಗ್ಬಿಟ್ಟಿದ್ಯಾ, ಈಗ ನಾನು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಸ್ವಪ್ನನೂ ಸಹ ಹೇಗಾದ್ರೂ ಕಾವ್ಯನ್ ಲೈಫ್ನ ಹಾಳ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ರಾಜ್ ಇವಾಗ ಸ್ವಪ್ನನ ರೆಡ್ ಹ್ಯಾಂಡೆಡ್ ಆಗಿ ಹಿಡಿತಾನ ಅಥವಾ ಕಾವ್ಯ ಬಂದು ಸ್ವಪ್ನನ ಸೇಫ್ ಮಾಡ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.